ಹೊರಗಡೆ ಬೇಸಿಗೆಯ ತಾಪ ಹೆಚ್ಚಾಗಿರೋದ್ರಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದರಲ್ಲೂ ನಾವು ಇಂತಹ ಸೀಸನ್ನಲ್ಲಿ ತಿನ್ನೋ ಆಹಾರ ಪದಾರ್ಥಗಳು, ಹಣ್ಣು ಹಾಗೂ ತರಕಾರಿಗಳ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಬೇಸಿಗೆಯ ತಾಪವನ್ನ ಕಡಿಮೆ ಮಾಡೋದಕ್ಕೆ ತರತರಹದ ಬಾಯಲ್ಲಿ ನೀರೂರಿಸೋ ಹಣ್ಣುಗಳು ಮಾರ್ಕೆಟ್ನಲ್ಲಿ ಸಿಗುತ್ತೆ. ಹೊಟ್ಟೆ ತಂಪಾಗಿಸಿಕೊಳ್ಳೋದಕ್ಕೆ ಇಂತಹ ಹಣ್ಣುಗಳನ್ನ ತಿನ್ನೋದಕ್ಕೆ ಮೊದಲು ಆ ಹಣ್ಣುಗಳ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳೋದು ಒಳ್ಳೆಯದು. ಈ ಸಮ್ಮರ್ನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋ ಫ್ರೂಟ್ ಅಂದ್ರೆ ಅದು ವಾಟರ್ ಮೆಲನ್. ಸಿಕ್ಕಾಪಟ್ಟೆ ನೀರಿನ ಅಂಶ ಇರೋ, ಸಾಕಷ್ಟು ರುಚಿಕರವಾಗಿರೋ ಈ ವಾಟರ್ ಮೆಲನ್ ರಸ್ತೆ ಬದಿಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಹೆಚ್ಚಾಗಿ ಕಣ್ಣಿಗೆ ಕಾಣಿಸುತ್ತೆ. ಈ ಕೆಂಪಾಗಿರೋ, ತಂಪಾಗಿರೋ ವಾಟರ್ ಮೆಲನ್ ಅನ್ನ ತಿನ್ನೋವಾಗ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಜನ ಸಾಮಾನ್ಯವಾಗಿ ಕೆಲ ಮಿಸ್ಟೇಕ್ಸ್ ಮಾಡ್ತಾರೆ. ಅದು ಆರೋಗ್ಯದ ಮೇಲೆ ಬೇಗ ಎಫೆಕ್ಟ್ ಆಗುತ್ತೆ. ಬಹಳಷ್ಟು ಜನ ವಾಟರ್ ಮೆಲನ್ ಅನ್ನ ಮನೆಗೆ ತಂದಾಗ ಸ್ವಲ್ಪ ಭಾಗ ತಿಂದು ಉಳಿದದ್ದು ಫ್ರಿಡ್ಜ್ನಲ್ಲಿ ಇಟ್ಕೊಂಡು ಯೂಸ್ ಮಾಡ್ತಾರೆ. ಆದ್ರೆ ಆ ರೀತಿ ಹಚ್ಚಿರೋ ವಾಟರ್ ಮೆಲನ್ ಅನ್ನ ಫ್ರಿಡ್ಜ್ನಲ್ಲಿ ಇಟ್ಟು ತಿನ್ನೋದು ಹೆಲ್ತ್ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಚ್ಚಿದ ಕಲ್ಲಂಗಡಿಯನ್ನ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಅದರಲ್ಲಿರೋ ಪೋಷಕಾಂಶಗಳು ನಷ್ಟವಾಗುತ್ತೆ. ಇನ್ನು ಕಲ್ಲಂಗಡಿ ಹಣ್ಣು ತಿಂದ ನಂತರ ಹಾಲು ಕುಡಿಬಾರ್ದು. ಹೀಗೆ ಮಾಡೋದ್ರಿಂದ ಗ್ಯಾಸ್ ಆಗೋದು ಅಥವಾ ಹೊಟ್ಟೆ ನೋವು ಬರುವ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಬಹುತೇಕ ಜನರು ವಾಟರ್ ಮೆಲನ್ಗೆ ಉಪ್ಪು ಹಚ್ಚಿ ತಿಂತಾರೆ. ಆದ್ರೆ ಈ ರೀತಿ ವಾಟರ್ ಮೆಲನ್ಗೆ ಸಾಲ್ಟ್ ಹಾಕೋದ್ರಿಂದ ಅದರಲ್ಲಿರೋ ಪೋಷಕಾಂಶಗಳು ಕಡಿಮೆಯಾಗೋದಲ್ಲದೆ ರಕ್ತದೊತ್ತಡ ಬರುವ ಸಾಧ್ಯತೆಯೂ ಹೆಚ್ಚಾಗಿರುತ್ತೆ. ಅಲ್ಲದೆ ವಾಟರ್ ಮೆಲನ್ ತಿಂದ ಮೇಲೆ ನಾನ್ ವೆಜ್ ಅಥವಾ ಎಗ್ ತಿನ್ನೋದ್ರಿಂದ ಜೀರ್ಣಕ್ರಿಯೆ ನಿಧಾನವಾಗಿ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಿಸಿಕೊಳ್ಳೋ ಸಾಧ್ಯತೆ ಇರುತ್ತೆ. ಕಲ್ಲಂಗಡಿ ಹಣ್ಣನ್ನ ಬೆಳಗ್ಗೆ ಅಥವಾ ಮಧ್ಯಾಹ್ನದ ವೇಳೆ ತಿನ್ನೋದು ಒಳ್ಳೆಯದು. ಕಲ್ಲಂಗಡಿಯಲ್ಲಿ ಹೆಚ್ಚು ನೀರಿನ ಅಂಶ ಇರೋದ್ರಿಂದ ಅದನ್ನ ರಾತ್ರಿಯ ಹೊತ್ತು ಸೇವನೆ ಮಾಡಿದ್ರೆ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡಬೇಕಾಗತ್ತೆ. ಇದರಿಂದ ನೆಮ್ಮದಿಯ ನಿದ್ರೆಗೂ ಭಂಗವಾಗುತ್ತೆ. ಇನ್ನು ಕಲ್ಲಂಗಡಿ ಹಣ್ಣು ತಿಂದ ತಕ್ಷಣ ಮೊಟ್ಟೆಯನ್ನ ಸೇವಿಸಬಾರ್ದು. ಮೊಟ್ಟೆಯಲ್ಲಿನ ಒಮೆಗಾ 3, ಕಲ್ಲಂಗಡಿಯಲ್ಲಿನ ನೀರು ಸೇರಿ ಜೀರ್ಣಕ್ರಿಯೆ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಒಟ್ಟಾರೆ ಕಲ್ಲಂಗಡಿ ಹಣ್ಣು ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಆದ್ರೆ ಈ ಹಣ್ಣನ್ನ ತಿನ್ನೋ ಸಮಯ ಹಾಗೂ ವಿಧಾನದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಆರೋಗ್ಯದ ಮೇಲೆ ಯಾವುದೇ ರೀತಿಯ ದುಷ್ಪರಿಣಾಮಗಳು ಬೀರೋದಿಲ್ಲ.